I don't ever slow up, no I don't take I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I move, so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting.
For the holy base.
ಅಲ್ಲ ಅಲ್ಲ, ಇದೇ ನಮ್ಮ ಪರಿಸ್ಥಿತಿ. ಇದಾಗಿ ಇನ್ನೇನು ವಿಡಿಯೋ ಮಾಡ್ತೀಯಪ್ಪ, ವಿಡಿಯೋ ವಿಡಿಯೋ. ಹೆವಿ ಅಂದರೆ ಹೆವಿ ರಶ್, ಏನು ಮಾತಾಡೋಕ್ಕಾಗಲ್ಲ. DJ ಎಲ್ಲ ಬಂದಾಗಿದ್ದಾವೆ. ಸೊ ಫ್ರೆಂಡ್ಸ್, ನಿಮಗೆ ದುರ್ಗಾ ಗಣಪತಿ ತೋರ್ಸೋಣ ಅಂತ ಬಂದ್ವಿ. ಗಣಪತಿ ಏನೋ ತೋರಿಸಿದೆ, ಬಟ್ DJ ಗೀಜೆ ಎಲ್ಲ ಬಂದಾಗಿದ್ದಾವೆ. 6, 6:30ಗೆ DJ ಬಂದ್ ಮಾಡಿದ್ದಾರೆ ದುರ್ಗದಾಗೆ. ಸೊ ದಾವಣಗೆರೆಯಿಂದ ಬಂದಿದ್ದು ಬೇಜಾರೇನೋ ಆಯಿತು, ಬಟ್ it's okay, ನಡೀತದೆ, ಏನು ಮಾಡೋಕ್ಕಾಗಲ್ಲ. ರಶ್ ಮಾತ್ರ ಹೆವಿ ಅಂದರೆ ಹೆವಿ ರಶ್ಶು. 6, 6:30ಗೆ ಬಂದಾದ್ರೂ ಜನ ಮಾತ್ರ. ಸೊ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆವಿ ಅನಿಸ್ತೈತೆ ನನಗೆ ಅನ್ಸೋ ಮಟ್ಟಿಗೆ. ಸೊ ನಮ್ಮ ಗಾಡಿನ ಅದು ಎಲ್ಲಿ ಬಿಟ್ಟು ಬಂದೇನೋ ನನಗೆ ಗೊತ್ತಿಲ್ಲ. ಸೊ ದುರ್ಗಕ್ಕೆ ಬಂದೆ. ಸೊ ಪ್ರೆಸೆಂಟ್ ಇವಾಗ ನಮ್ಮ ದುರ್ಗದ ಫ್ರೆಂಡ್ ಬ್ರೋ ಬರ್ತೀನಿ ಇಲ್ಲೇ ಇರಿ ಅಂತ ಹೇಳಿದ್ರು. ಅವ್ರಿಗೆ ಗಾಡಿಗಳೇ ಬಿಡ್ತಿಲ್ಲ, ಹೆವಿ ಅಂದರೆ ಹೆವಿ ಟ್ರಾಫಿಕ್ಕು. ಬಟ್ ಅದೇ ಹೇಳಿದ್ನಲ್ಲ, ದುರ್ಗ ಬಂದೆ, ಬಟ್ DJ ಸಿಗಲಿಲ್ಲ. ಸೊ ಗಣಪತಿ ದರ್ಶನ ಏನೋ ಆಯಿತು, ಬಟ್ DJ ದರ್ಶನ ಆಗಲಿಲ್ಲ. ಬಟ್ ನಮ್ಮ ದಾವಣಗೆರೆ ಬಾಯ್ಸು ಎಲ್ಲರೂ ಬಂದಾರೆ. ಮೇನ್ ಏನಪ್ಪ ಬ್ರೋ, ನೀವು ಹೆಂಗೆ ಬೈಕ್ನ ಬಂದಿರೋದು ನೀವು? ಹಾಂ, ಇವ್ರು ಗಾಡಿ ಮಾಡ್ಕೊಂಬಂದಾರೆ, ಇವರೆಲ್ಲರೂ ಬಸ್ನಾಗ ಬಂದಾರಂತೆ. ನನಗೆ ಬಸ್ ಅವ್ರ ಬಸ್ ಅನ್ನೋದು ಏನಿದೆ ನನಗೆ ಶಾಕ್ ಆಯ್ತು. ಯಾಕಂದ್ರೆ ನಾನು ಬಸ್ಗಳು ಹತ್ತಲ್ಲ 10-11 ವರ್ಷ ಮೇಲೆ ಆಯಿತು. ಬಟ್ ಇಷ್ಟು ಜನಗಳು ಮಧ್ಯಾಹ್ನ ಬಂದು ಮಾತಾಡ್ಸಿರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲ ದಾವಣಗೆರೆನೇ ಬ್ರೋ ನಿಮ್ಮದು? ಸೊ ಎಲ್ಲ ನಮ್ಮ ದಾವಣಗೆರೆ ಬಾಯ್ಸು. ಸೊ ಎಷ್ಟು ಗಂಟೆ ಬಂದಿದ್ರಿ ನೀವು? 7 ಗಂಟೆಗೆ ಬಂದಿದ್ರಿ ನೀವು? ಓ, ಹಂಗಾರೆ ನೀವು DJ enjoy ಮಾಡಿರಾ? ಸೊ ಇವರೆಲ್ಲ DJ enjoy ಮಾಡಿದ್ದಾರೆ, ಬಟ್ ಇವರು ಆಮೇಲೆ ನಾವು DJ enjoy ಮಾಡಿಲ್ಲ. ಬಟ್ ಪರವಾಗಿಲ್ಲ, ಹೆಂಗಿದ್ರು ನಮ್ಮ ಫ್ರೆಂಡ್ಸ್ ಇದ್ರಲ್ಲ, ಅವ್ರ ವಿಡಿಯೋಗಳೆಲ್ಲ ಕಳಿಸಿದ್ದಾರೆ, ಅದ್ರಾಗೆ ಮಜಾ ಮಾಡೋಕೆ ಅವಕಾಶ. ಸೊ ಮುಂದಿನ ವಾರ ನಮ್ಮ ದಾವಣಗೆರೆ ಇದ್ದೇ ಇದೆ, ಅಲ್ಲಿ ಆರಾಮಾಗಿ ಮಜಾ ಮಾಡೋಣ. So okay bro, bye bye, ಸಿಗೋಣ ಮತ್ತೆ.
ಅಲ್ಲ, ಈ ನನ್ನ ಮಗನ ಜೊತೆ ಯಾಕಾರ ಬಂದೆ ಅಂತ ಬಂದು ಇದ್ಕೊಂಬಿಟ್ಟ ಇಲ್ಲಿ ಸೈಡಿಗೆ. ಹೆಲ್ಮೆಟ್ ಅಂತ ಸಹ ಕಾಪಾಡ್ತಾನೆ ನಮ್ಮ ಹುಡುಗ. ಅದಲ್ಲ ಖುಷಿ ಆಕತ್ತೆ ಇಲ್ಲ ಮಲ್ಲ ಅಲ್ಲ, ಇಷ್ಟು ಜನ ಮಧ್ಯಾಹ್ನ ಬಂದು ನಮ್ಮ ಹುಡುಗ್ರು ಮಾತಾಡ್ತಾರೆ. ಹಾಂ, ಇಷ್ಟು ಜನ ಹೆವಿ ಅಂದರೆ ಹೆವಿ ರಶ್, ಅದ್ರಾಗೂ DV Shashi ಬಂದು ಮಾತಾಡ್ತಾರಲ್ಲ. ಯೂಟ್ಯೂಬಿಂದ ಏನು ಸಂಪಾದನೆ ಮಾಡಿ ಶಶಿ ಅಂತಾರೆ. ಹಿಂಗೆ ಜನಗಳ ಮಧ್ಯೆ ಇದ್ದೀವಿ ನಾವು ಅಂತಿಂದ ಸ್ವಲ್ಪ ದುರ್ಗ ಖಾಲಿ ಆಯಿತು. ಸೊ ಇವಾಗ ನಮ್ಮ ಫ್ರೆಂಡ್ ಬರ್ತಾರೆ, ದುರ್ಗದ ಫ್ರೆಂಡು, ಮಾತಾಡ್ಸ್ಕೊಂಡು ಟೀ ಕುಡ್ಕೊಂಡು ಇಲ್ಲಿಂದ ಮಂಡದೆ. ಸಿಂಪಲ್ ಈ ವರ್ಷ ಹೆವಿ ಅಂದರೆ ಹೆವಿ ಸಿಂಪಲು. DJಗಳು ನೀವು ಮಾರ್ನಿಂಗ್ ಏನೇ ನೋಡಿರ್ತೀರೋ ಅದೆಲ್ಲ ನಮ್ಮ ಗುರು ಮಾಡಿರೋದು. ಸೊ ಓಕೆ, ಫೈನಲ್ ವಿಡಿಯೋನ ಇಲ್ಲಿ ಎಂಡ್ ಮಾಡ್ಬಿಡ್ತೀನಿ. ಏನು ಮಾಡಲ? ಸೊ ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ಬಿಡ್ತೀನಿ. ಸೊ ಈ ವರ್ಷ ಏನೇನಾಗಿ ಏನೇನಾಗಿ ಏನೇನೋ ಆಗೋಯ್ತು, ಇರಲಿ. ಮುಂದಿನ ವರ್ಷ ಸ್ವಲ್ಪ ಆದಷ್ಟು ಬೇಗ ಬಂದು ವಿಡಿಯೋ ಕವರ್ ಮಾಡ್ತೀನಿ ನಿಮಗೆ. ಸೊ ಚಿಂತೆ ಏನಿಲ್ಲ. ಇನ್ನು ನಾಳೆ ಹರಿಹರದಿದೆ, ಅದು ಬಿಟ್ಟರೆ ಮುಂದಿನ ವಾರ ನಮ್ಮ ದಾವಣಗೆರೆ ಇದೆ. ನಮ್ಮ ದಾವಣಗೆರೆ ಆರಾಮ ನಿಮಗೆ ಗಣಪತಿ ತೋರಿಸ್ತೀನಿ. ಸೊ ಫೈನಲ್ ವಿಡಿಯೋನ ಎಂಡ್ ಮಾಡ್ಬಿಡ್ತೀನಿ. ಎಂಡ್ ಮಾಡೋಕ್ಕೋತಾನೆ. ಸೊ ಆದರೂ ವಿಡಿಯೋನ ಆದಷ್ಟು ಶೇರ್ ಮಾಡಿ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care.